TET ಪರೀಕ್ಷೆಯನ್ನು ಬರೆಯುತ್ತಿರುವ ಭಾವಿ ಶಿಕ್ಷಕರಿಗೆ Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, next CNG compressed natural gas, ಸಂಪೀಡಿತ ನೈಸರ್ಗಿಕ ಅನಿಲವನ್ನು ಯಾವ ಉದ್ದೇಶಕ್ಕಾಗಿ ಬಳಸಲಾಗುತ್ತದೆ? CNG compressed natural gas ಅಂದ್ರೆ ಸಂಪೀಡಿತ ನೈಸರ್ಗಿಕ ಅನಿಲವನ್ನು ಯಾವ ಉದ್ದೇಶಕ್ಕಾಗಿ ಬಳಸಲಾಗುತ್ತದೆ? ಎ ಗೃಹ ಬಳಕೆಗಾಗಿ, ವಾಹನಗಳಿಗೆ ಇಂಧನವಾಗಿ, ರಾಸಾಯನಿಕ ಉತ್ಪಾದನೆಗಾಗಿ, ವಿದ್ಯುತ್ ಉತ್ಪಾದನೆಗಾಗಿ. ಅದಕ್ಕೆ ಏನದ ಅಂತ ಆಪ್ಷನ್ ಸರಿಯಾಗಿರ್ತಕ್ಕಂಥ ವಾಹನಗಳಿಗೆ ಇಂಧನವಾಗಿ. ವಾಹನಗಳಿಗೆ ಇಂಧನವಾಗಿ ಏನದ ಅಂತಾರೆ ಅದು CNGಯನ್ನು ಬಳಸಲಾಗುತ್ತದೆ. ನೆಕ್ಸ್ಟ್, ನಾವು ವಾಸನೆಯನ್ನು ದೂರದಿಂದಲೇ ಏಕೆ ಗ್ರಹಿಸಲು ಸಾಧ್ಯವಾಗುತ್ತದೆ? ನಾವು ದೂರದಿಂದಲೂ ಕೂಡ ಏನದಂತ ವಾಸನೆಯನ್ನು ಗ್ರಹಿಸಬಹುದು. ಅದು ಏಕೆ? ವಾಸನೆ ಕಣಗಳು ತೂಕ ಹೊಂದಿರುತ್ತವೆ. ಬಿ ವಾಸನೆ ಕಣಗಳು ಗಾಳಿಯ ಕಣಗಳೊಂದಿಗೆ ಬೆರೆತು ವೇಗವಾಗಿ ಹರಡುತ್ತವೆ. ವಾಸನೆ ಕಣಗಳು ಘನವಾಗಿರುತ್ತವೆ. ವಾಸನೆ ಕಣಗಳು ದ್ರವವಾಗಿರುತ್ತವೆ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ವಾಸನೆ ಕಣಗಳು ಗಾಳಿಯ ಕಣಗಳೊಂದಿಗೆ ಬೆರೆತು ವೇಗವಾಗಿ ಏನದಂತಾರೆ ಹರಡುತ್ತವೆ. ಆದ್ದರಿಂದ ದೂರದಿಂದಲೂ ನಾವೇನದ ಅಂತ ಯಾವುದೇ ಒಂದು ಸುಂದರವಾಗಿರ್ತಕ್ಕಂಥ ವಾಸನೆ ಅಥವಾ ಕೆಟ್ಟದಾಗಿರ್ತಕ್ಕಂಥ ವಾಸನೆಯನ್ನ ಗ್ರಹಿಸಬಹುದು. ನೆಕ್ಸ್ಟ್, ದ್ರವ್ಯದ ಸ್ಥಿತಿಗಳ ಬದಲಾವಣೆಗೆ ಕಾರಣವಾಗುವ ಅಂಶ ಯಾವುದು? ದ್ರವ್ಯದ ಸ್ಥಿತಿಗಳು ಘನ, ದ್ರವ, ಅನಿಲ. ಆ ದ್ರವ್ಯದ ಸ್ಥಿತಿಗಳನ್ನು ಬದಲಾವಣೆ ಆಗಲು ಕಾರಣವಾಗಿರ್ತಕ್ಕಂಥ ಅಂಶ ಬಣ್ಣ, ತೂಕ, ತಾಪಮಾನ ಮತ್ತು ಒತ್ತಡ, ಗಾತ್ರ. ಅದು ಯಾವ್ದು ಅಂತಾರೆ ತಾಪಮಾನ ಮತ್ತು ಒತ್ತಡ. ತಾಪಮಾನ ಮತ್ತು ಒತ್ತಡ. ಈ ತಾಪಮಾನ ಮತ್ತು ಒತ್ತಡದಿಂದ ಘನ, ದ್ರವ ಮತ್ತು ಅನಿಲ ಏನದ ಅಂತಾರೆ ಸ್ಥಿತಿಗಳು ಬದಲಾವಣೆಯನ್ನ ಹೊಂದಿರತಕ್ಕಂಥದ್ದು. ಘನ ವಸ್ತುವನ್ನು ಬಿಸಿ ಮಾಡಿದಾಗ ಅದರ ಕಣಗಳ ಚಲನಶಕ್ತಿ ಏಕೆ ಹೆಚ್ಚಾಗುತ್ತದೆ? ಘನ ವಸ್ತುವನ್ನ ನಾವು ಬಿಸಿ ಮಾಡಿದಾಗ, ಉದಾಹರಣೆಗೆ ಕಬ್ಬಿಣವನ್ನ ಅದನ್ನು ಬಿಸಿ ಮಾಡಿದಾಗ ಅವುಗಳ ಚಲನಶಕ್ತಿ ಏಕೆ ಹೆಚ್ಚಾಗುತ್ತದೆ? ಕಣಗಳ ನಡುವಿನ ಆಕರ್ಷಣೆ ಹೆಚ್ಚುತ್ತದೆ. ಕಣಗಳು ಕಂಪಿಸಲು ಪ್ರಾರಂಭಿಸುತ್ತವೆ. ಕಣಗಳು ಪರಸ್ಪರ ಸ್ಪರ್ಶಿಸುವುದಿಲ್ಲ. ಕಣಗಳು ನಿಧಾನವಾಗಿ ಚಲಿಸುತ್ತವೆ. ಯಾಕಂತಂದ್ರೆ ಚಲನಶಕ್ತಿ ಹೆಚ್ಚಾಗುತ್ತೆ ಅಂತಾರೆ ಕಣಗಳು ಕಂಪಿಸಲು ಪ್ರಾರಂಭಿಸುತ್ತವೆ. ಕಣಗಳು ಕಂಪಿಸಲು ಪ್ರಾರಂಭಿಸುತ್ತವೆ. ಕಣಗಳು ಕಂಪಿಸಲು ಪ್ರಾರಂಭಿಸುತ್ತವೆ. ಆದ್ದರಿಂದ ಆ ಘನ ವಸ್ತುಗಳನ್ನು ಬಿಸಿ ಮಾಡಿದಾಗ ಅವುಗಳ ಚಲನಶಕ್ತಿ ಹೆಚ್ಚಾಗಿರುತ್ತದೆ. ಯಾವ ನಿರ್ದಿಷ್ಟ ತಾಪಮಾನದಲ್ಲಿ ಘನವಸ್ತು ದ್ರವವಾಗಿ ಕರಗಲು ಪ್ರಾರಂಭಿಸುತ್ತದೆ? ಯಾವ ನಿರ್ದಿಷ್ಟ ತಾಪಮಾನದಲ್ಲಿ ಘನವಸ್ತು ದ್ರವವಾಗಿ ಕರಗಲು ಪ್ರಾರಂಭವಾಗುತ್ತದೆ? ಆಪ್ಷನ್ಸ್ ಎ ಕುದಿಯುವ ಬಿಂದು, ಕರಗುವ ಬಿಂದು, ಘನೀಕರಣ ಬಿಂದು, ಬಾಷ್ಪೀಕರಣ ಬಿಂದು. ಅದು ಯಾವ್ದು ಅಂತಾರೆ ಕರಗುವ ಬಿಂದು.
ಕರಗುವ ಬಿಂದು ಯಾವಾಗ ಏನದ ಅಂತಾರೆ, ನಿರ್ದಿಷ್ಟ ತಾಪಮಾನದಲ್ಲಿ ಆ ಘನ ವಸ್ತುವಿಗೆ ನಾವೇನಂತ ಉಷ್ಣವನ್ನು ನೀಡಿದಾಗ ಅದು ಏನದ ಅಂತಾರೆ, ಕರಗುವ ಬಿಂದುವನ್ನು ತಲುಪಿದಾಗ ಅದು ದ್ರವವಾಗಿ ಅಂದ್ರೆ ಕರಗಲು ಏನದ ಅಂತಾರೆ ಪ್ರಾರಂಭಿಸುತ್ತದೆ. ಕರಗುವ ಬಿಂದು ಯಾವ ಶಕ್ತಿಯನ್ನು ಅಳೆಯುತ್ತದೆ? ಅದು ಕಣಗಳ ನಡುವಿನ ಪ್ರಸರಣ ಶಕ್ತಿ, ಕಣಗಳ ನಡುವಿನ ಆಕರ್ಷಣಾ ಶಕ್ತಿ, ಕಣಗಳ ಚಲನ ಶಕ್ತಿ ಮತ್ತು ಕಣಗಳ ಗಾತ್ರ. ಯಾವಾಗ ಏನದ ಅಂತಾರೆ, ಕರಗುವ ಬಿಂದು ಯಾವ ಶಕ್ತಿಯನ್ನು ಅಳೆಯುತ್ತದೆ ಅಂತಾರೆ, ಕಣಗಳ ನಡುವಿನ ಆಕರ್ಷಣಾ ಶಕ್ತಿ. ಯಾವಾಗ ಏನದ ಅಂತಾರೆ, ಕಣಗಳ ನಡುವಿನ ಆಕರ್ಷಣಾ ಶಕ್ತಿ. ಈ ಒಂದೇನದ ಅಂತಾರ ಆಕರ್ಷಣಾ ಶಕ್ತಿ ಇದು ಕಳೆದುಕೊಂಡಾಗ ಅವಾಗ ಏನದ ಅಂತಾರೆ, ಘನ ವಸ್ತುಗಳು ದ್ರವಿಸಲು ಪ್ರಾರಂಭಿಸುತ್ತವೆ. ನೆಕ್ಸ್ಟ್, ಘನ ವಸ್ತು ಕರಗಿದಾಗ ತಾಪಮಾನವು ಬದಲಾಗದೆ ಉಳಿಯಲು ಕಾರಣವೇನು? ಘನ ವಸ್ತು ಏನದ ಅಂತಾರೆ, ಘನ ಸ್ಥಿತಿಯಿಂದ ದ್ರವ ಸ್ಥಿತಿಗೆ ಪರಿವರ್ತನೆ ಆದಾಗ ಅದರ ತಾಪಮಾನದಲ್ಲಿ ಬದಲಾವಣೆ ಆಗದೆ ಉಳಿಯಲು ಕಾರಣವೇನು? ಕರಗುವ ಬಿಂದು ತಲುಪಿದ ನಂತರ ಶಾಖ ಶಕ್ತಿಯು ಗುಪ್ತೋಷ್ಣವಾಗಿ ದ್ರವ್ಯದ ಸ್ಥಿತಿಯನ್ನು ಬದಲಾಯಿಸಲು ಬಳಸಲ್ಪಡುತ್ತದೆ. ಬಿ, ಶಾಖ ಶಕ್ತಿಯು ಕಣಗಳನ್ನು ಹೊರಹಾಕುತ್ತದೆ. ಸಿ, ಶಾಖ ಶಕ್ತಿಯು ಕಣಗಳನ್ನು ಘನೀಕರಿಸುತ್ತದೆ. ಶಾಖ ಶಕ್ತಿಯು ಬಾಷ್ಪೀಕರಣಕ್ಕೆ ಕಾರಣವಾಗುತ್ತದೆ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ, ಕರಗುವ ಬಿಂದು ತಲುಪಿದ ನಂತರ ಶಾಖ ಶಕ್ತಿಯು ಗುಪ್ತೋಷ್ಣವಾಗಿ ದ್ರವ್ಯದ ಸ್ಥಿತಿಯನ್ನು ಬದಲಾಯಿಸಲು ಬಳಸಲ್ಪಡುತ್ತದೆ. ನೆಕ್ಸ್ಟ್ ಏನದ ಅಂತರ, ಗುಪ್ತೋಷ್ಣ ಎಂದರೇನು? ಆಪ್ಷನ್ಸ್: ಕಣಗಳ ಚಲನಶಕ್ತಿ, ದ್ರವ್ಯದ ಸ್ಥಿತಿಯನ್ನು ಬದಲಾಯಿಸಲು ಬಳಸಲಾಗುವ ಗುಪ್ತ ಶಾಖ ಶಕ್ತಿ, ಕಣಗಳ ಘರ್ಷಣೆಯಿಂದ ಉತ್ಪತ್ತಿಯಾಗುವ ಶಾಖ, ತಾಪಮಾನವನ್ನು ಹೆಚ್ಚಿಸಲು ಬಳಸುವ ಶಾಖ. ಅದಕ್ಕೇನದ ಅಂತರ, ಸರಿಯಾಗಿರ್ತಕ್ಕಂಥ ಉತ್ತರ ದ್ರವ್ಯದ ಸ್ಥಿತಿಯನ್ನು ಬದಲಾಯಿಸಲು ಬಳಸಲಾಗುವ ಗುಪ್ತ ಶಾಖ ಶಕ್ತಿ, ಅದು ಗುಪ್ತೋಷ್ಣ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ದ್ರವ್ಯದ ಸ್ಥಿತಿಯನ್ನು ಬದಲಾಯಿಸಲು ಬಳಸುವ ಗುಪ್ತ ಶಾಖ ಶಕ್ತಿ, ಅದಕ್ಕೆ ಗುಪ್ತೋಷ್ಣ ಅಂತ ಹೇಳಿ ಕರಿತೀವಿ. ವಾತಾವರಣದ ಒತ್ತಡ 1 kg ಘನ ವಸ್ತುವನ್ನು ಅದರ ಕರಗುವ ಬಿಂದುವಿನಲ್ಲಿ ದ್ರವವಾಗಿ ಪರಿವರ್ತಿಸಲು ಅಗತ್ಯವಿರುವ ಶಾಖ ಶಕ್ತಿಗೆ ಏನೆಂದು ಕರೆಯುವರು? ಅದಕ್ಕೇನದ ಅಂತ ಆಪ್ಷನ್ಸ್: ಬಾಷ್ಪೀಕರಣ ಗುಪ್ತೋಷ್ಣ, ಕುದಿಯುವ ಬಿಂದು, ಸಮ್ಮಿಲನ ಗುಪ್ತೋಷ್ಣ ಮತ್ತು ಸಾಂದ್ರೀಕರಣ ಗುಪ್ತೋಷ್ಣ. ಅದಕ್ಕೇನದ ಅಂತಾರೆ, ಸಮ್ಮಿಲನ ಗುಪ್ತೋಷ್ಣ. ಸರಿಯಾಗಿರ್ತಕ್ಕಂಥ ಉತ್ತರ ಸಮ್ಮಿಲನ ಗುಪ್ತೋಷ್ಣ, ಸಮ್ಮಿಲನ ಗುಪ್ತೋಷ್ಣ. ನೆಕ್ಸ್ಟ್ ಪ್ರಶ್ನೆ, ನೀರಿನ ಕರಗುವ ಬಿಂದು ಎಷ್ಟು? 0 ಡಿಗ್ರಿ ಸೆಲ್ಸಿಯಸ್ ಅಥವಾ 273.15 ಕೆಲ್ವಿನ್, 100 ಡಿಗ್ರಿ ಸೆಲ್ಸಿಯಸ್, -10 degree Celsius, 25 degree Celsius. ನೀರಿನ ಕರಗುವ ಬಿಂದು ಅದು ಎಷ್ಟದ? ನೀರಿನ ಕರಗುವ ಬಿಂದು ಅಂತಾರೆ 0 ಡಿಗ್ರಿ ಸೆಲ್ಸಿಯಸ್ ಅಥವಾ ಇದೇನದ ಅಂತಾರೆ ಕೆಲ್ವಿನ್ಗಳಲ್ಲಿ 273.15 ಕೆಲ್ವಿನ್.
ನೆಕ್ಸ್ಟ್, ಡಿಗ್ರಿ ಸೆಲ್ಸಿಯಸ್ ತಾಪಮಾನವನ್ನು ಕೆಲ್ವಿನ್ ತಾಪಮಾನಕ್ಕೆ ಪರಿವರ್ತಿಸಲು ಬಳಸುವ ಸೂತ್ರ ಯಾವುದು? ಡಿಗ್ರಿ ಸೆಲ್ಸಿಯಸ್ ತಾಪಮಾನವನ್ನು ಕೆಲ್ವಿನ್ ತಾಪಮಾನಕ್ಕೆ ಪರಿವರ್ತಿಸಲು ಬಳಸುವ ಸೂತ್ರ ಅದು ಯಾವ್ದು ಅಂತಾರೆ? ಯಾವಾಗ ಏನದ ಅಂತಾರ? ಸರಿಯಾಗಿರ್ತಕ್ಕಂಥ ಉತ್ತರ ಕೆಲ್ವಿನ್ದಿಂದ ಸೆಲ್ಸಿಯಸ್ ಅಳತೆಮಾನಕ್ಕೆ ಪರಿವರ್ತಿಸಲು ಪ್ಲಸ್ 273, ಪ್ಲಸ್ 273.15. ಇದಕ್ಕೆ ಏನದ ಅಂತಾರೆ? ಪ್ಲಸ್ ಮಾಡಬೇಕು. ಸೆಲ್ಸಿಯಸ್ ತಾಪಮಾನದಿಂದ ಕೆಲ್ವಿನ್ ತಾಪಮಾನಕ್ಕೆ ಪರಿವರ್ತಿಸ್ಬೇಕಂತಾರೆ. ಆ ಒಂದು ಕೊಟ್ಟಿರ್ತಕ್ಕಂಥ ಡಿಗ್ರಿ ಸೆಲ್ಸಿಯಸ್ದಲ್ಲಿ ಕೊಟ್ಟಿರ್ತಕ್ಕಂಥ ಬೆಲೆಯನ್ನು ಅದಕ್ಕೆ ಪ್ಲಸ್ 273.15ನ್ನು ಮಾಡಿದಾಗ ನಮಗೇನದ ಅಂತಾರೆ? ಕೆಲ್ವಿನ್ ತಾಪಮಾನ ಏನದ ಅಂತಾರೆ ದೊರೀತದೆ. ನೆಕ್ಸ್ಟ್, ದ್ರವವನ್ನು ಬಿಸಿ ಮಾಡಿದಾಗ ಅದರ ಕಣಗಳ ಶಕ್ತಿ ಪಡೆದು ಅವುಗಳ ನಡುವಿನ ಆಕರ್ಷಣಾ ಶಕ್ತಿಯನ್ನು ಮೀರಿ ಚಲಿಸಲು ಪ್ರಾರಂಭಿಸಲು ತಾಪಮಾನ ಯಾವುದು? ದ್ರವ್ಯವನ್ನು ಬಿಸಿ ಮಾಡಿದಾಗ ಅದರ ಕಣಗಳ ಶಕ್ತಿ ಪಡೆದು ಅವುಗಳ ನಡುವಿನ ಆಕರ್ಷಣಾ ಶಕ್ತಿಯನ್ನು ಮೀರಿ ಚಲಿಸಲು ಪ್ರಾರಂಭಿಸುವ ತಾಪಮಾನ ಯಾವುದು? ಅದಕ್ಕೇನದ ಅಂತಾರ? ಸರಿಯಾಗಿರ್ತಕ್ಕಂಥ ಉತ್ತರ ಅದು ಯಾವ್ದು ಅಂತಾರೆ? ಕರಗುವ ಬಿಂದು, ಘನೀಕರಣ ಬಿಂದು, ಕುದಿಯುವ ಬಿಂದು ಮತ್ತು ಸಾಂದ್ರೀಕರಣ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರೆ? ಕುದಿಯುವ ಬಿಂದು. ಕುದಿಯುವ ಬಿಂದು ಇದು ಏನದ ಅಂತಾರೆ? ಸರಿಯಾಗಿರ್ತಕ್ಕಂಥ ಉತ್ತರವನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ, ನೀರಿಗೆ 273 ಕೆಲ್ವಿನ್, ನೀರಿಗೆ ಏನದ ಅಂತಾರೆ? 373 ಕೆಲ್ವಿನ್ ಅಂತಾರೆ 100 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ಹೆಚ್ಚಿನ ಶಕ್ತಿ ಏಕೆ ಇರುತ್ತದೆ? ಅಂದ್ರೆ ನೀರಿಗೆ 373 ಕೆಲ್ವಿನ್ ಅಂದ್ರೆ 100 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ಹೆಚ್ಚಿನ ಶಕ್ತಿ ಏಕೆ ಇರುತ್ತದೆ? ಆಪ್ಷನ್ಸ್ ಎ, ಅದು ದ್ರವ್ಯ ಸ್ಥಿತಿಯಲ್ಲಿದೆ. ಬಿ, ಅದು ಘನ ಸ್ಥಿತಿಯಲ್ಲಿದೆ. ಸಿ, ಅದು ಬಾಷ್ಪೀಕರಣ ಗುಪ್ತೋಷ್ಣವನ್ನು ಹೀರಿಕೊಂಡಿರುತ್ತದೆ. ಡಿ, ಅದು ತಂಪಾಗಿರುತ್ತದೆ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅದು ಬಾಷ್ಪೀಕರಣ ಗುಪ್ತೋಷ್ಣವನ್ನು ಹೀರಿಕೊಳ್ಳುತ್ತದೆ. ಬಾಷ್ಪೀಕರಣ ಗುಪ್ತೋಷ್ಣವನ್ನು ಹೀರಿಕೊಳ್ಳುತ್ತದೆ. ನೆಕ್ಸ್ಟ್ ಏನದ ಅಂತಾರೆ? ದ್ರವ್ಯದ ಸ್ಥಿತಿಗಳ ಬದಲಾವಣೆಗಳು ಯಾವುವು? ದ್ರವ್ಯದ ಸ್ಥಿತಿಗಳ ಬದಲಾವಣೆಗಳು ಯಾವುವು? ಅದು ಅನುಕ್ರಮವಾಗಿ. ಅದಕ್ಕೆ ಏನದ ಅಂತಾರೆ? ದ್ರವ್ಯದ ಸ್ಥಿತಿಯ ಬದಲಾವಣೆಗಳು ಯಾವುವು ಅಂತಾರೆ? ಫಸ್ಟ್ ಅದು ಘನ, ಘನದಿಂದ ದ್ರವ, ದ್ರವದಿಂದ ಅನಿಲ, ಈ ರೀತಿ ಏನದ ಅಂತಾರೆ ಆ ಒಂದು ದ್ರವ್ಯದ ಸ್ಥಿತಿಗಳ ಬದಲಾವಣೆಯನ್ನು ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ, ಅನಿಲವನ್ನು ಸಂಕೋಚನಗೊಳಿಸಿದಾಗ ಅದು ತಾಪಮಾನವನ್ನು ಕಡಿಮೆ ಮಾಡಿದಾಗ ಏನಾಗುತ್ತದೆ? ಯಾವಾಗ ಅನಿಲವನ್ನು ನಾವು ಒತ್ತೊತ್ತಾಗಿ ಸಂಕೋಚಿಸಿದಾಗ ಅದರ ತಾಪಮಾನ ಕಡಿಮೆ ಮಾಡಿದಾಗ ಅವಾಗ ಏನಾಗ್ತದೆ ಅಂತಂದ್ರೆ ಆಪ್ಷನ್ಸ್ ಎ, ಅದು ಬಾಷ್ಪೀಕರಣಗೊಳ್ಳುತ್ತದೆ. ಬಿ, ಅದು ದ್ರವವಾಗಿ ಬದಲಾಗುತ್ತದೆ. ಸಿ, ಅದು ಘನವಾಗಿ ಬದಲಾಗುತ್ತದೆ. ಡಿ, ಅದರ ಸಾಂದ್ರತೆ ಹೆಚ್ಚಾಗುತ್ತದೆ. ಅದಕ್ಕೇನದ ಅಂತಾರೆ? ಸರಿಯಾಗಿರ್ತಕ್ಕಂಥ ಉತ್ತರ ಅದು ದ್ರವವಾಗಿ ಬದಲಾಗುತ್ತದೆ. ದ್ರವವಾಗಿ ಬದಲಾಗುತ್ತದೆ.
ಆದ್ದರಿಂದ ಅದನ್ನು ಸಂಕೋಚಿಸಿದಾಗ ಏನಾಗ್ತದೆ ಅಂತಾರೆ, ಅದು ದ್ರವವಾಗಿ ಬದಲಾಗುತ್ತದೆ. ಘನ ಇಂಗಾಲದ ಡೈಆಕ್ಸೈಡ್ ಅಂದ್ರೆ ಶುಷ್ಕ ಮಂಜುಗಡ್ಡೆ, ಅಂದ್ರೆ ಶುಷ್ಕ ಐಸ್ ಅನ್ನು ಎಲ್ಲಿ ಸಂಗ್ರಹಿಸಲಾಗುತ್ತದೆ? ಘನ ಇಂಗಾಲದ ಡೈಆಕ್ಸೈಡ್ ಅಂದ್ರೆ ಶುಷ್ಕ ಮಂಜುಗಡ್ಡೆ ಅದು ಎಲ್ಲಿ ಸಂಗ್ರಹಿಸಲಾಗುತ್ತದೆ ಅಂತಾರೆ, ಹೆಚ್ಚಿನ ತಾಪಮಾನದಲ್ಲಿ, ಕಡಿಮೆ ಒತ್ತಡದಲ್ಲಿ, ಹೆಚ್ಚಿನ ಒತ್ತಡದಲ್ಲಿ, ದ್ರವ ಸ್ಥಿತಿಯಲ್ಲಿ. ಅದು ಹೆಚ್ಚಿನ ಒತ್ತಡದಲ್ಲಿ ಸಂಗ್ರಹಿಸಲಾಗುತ್ತದೆ. ಹೆಚ್ಚಿನ ಒತ್ತಡದಲ್ಲಿ ಅದು ಶುಷ್ಕ ಮಂಜುಗಡ್ಡೆ ಅನ್ನೋದಂತರ ಸಂಗ್ರಹಿಸಲಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಘನ ಇಂಗಾಲದ ಡೈಆಕ್ಸೈಡ್ ಅನ್ನು ಸಾಮಾನ್ಯ ವಾತಾವರಣದ ಒತ್ತಡದಲ್ಲಿ ತಾಪಮಾನವನ್ನು ಕಡಿಮೆ ಮಾಡಿದಾಗ ಏನಾಗುತ್ತದೆ? ಅಂದ್ರೆ ಘನ ಇಂಗಾಲದ ಡೈಆಕ್ಸೈಡ್ ಅನ್ನು ಸಾಮಾನ್ಯ ವಾತಾವರಣದ ಒತ್ತಡದಲ್ಲಿ ಅದರ ತಾಪಮಾನವನ್ನು ಕಡಿಮೆ ಮಾಡಿದಾಗ ಏನಾಗುತ್ತದೆ? ಅದು ದ್ರವವಾಗಿ ಕರಗುತ್ತದೆ, ಅದು ನೇರವಾಗಿ ಅನಿಲವಾಗಿ ಪರಿವರ್ತನೆಗೊಳ್ಳುತ್ತದೆ, ಅದು ಘನವಾಗಿ ಉಳಿಯುತ್ತದೆ, ಅದು ಬಾಷ್ಪೀಕರಣಗೊಳ್ಳುತ್ತದೆ. ಅದು ನೇರವಾಗಿ ಅನಿಲವಾಗಿ ಪರಿವರ್ತನೆಗೊಳ್ಳುತ್ತದೆ. ಅದರ ತಾಪಮಾನವನ್ನು ಕಡಿಮೆ ಮಾಡಿದಾಗ ಅದು ನೇರವಾಗಿ ಅನಿಲ ರೂಪಕ್ಕೆ ಅನ್ನೋದಂತರ ಪರಿವರ್ತನೆಯಾಗುತ್ತದೆ. ನೆಕ್ಸ್ಟ್, ಒಂದು ದ್ರವ್ಯವು ಘನ ಸ್ಥಿತಿಯಿಂದ ನೇರವಾಗಿ ಅನಿಲ ಸ್ಥಿತಿಗೆ ಅಥವಾ ಅನಿಲ ಸ್ಥಿತಿಯಿಂದ ನೇರವಾಗಿ ಘನ ಸ್ಥಿತಿಗೆ ಬದಲಾಗುವ ಪ್ರಕ್ರಿಯೆಗೆ ಏನೆನ್ನುವರು? ಬಾಷ್ಪೀಕರಣ, ಸಾಂದ್ರೀಕರಣ, ಉತ್ಪತನ, ಸಮ್ಮಿಲನ. ಅದಕ್ಕೇನದ ಅಂತಾರೆ ಉತ್ಪತನ ಅಂತ ಹೇಳಿ ಏನದ ಅಂತಾರೆ ಕರೀತಾರೆ. ಉತ್ಪತನ ಅಂದ್ರೆ ಘನದಿಂದ ನೇರವಾಗಿ ಅನಿಲಕ್ಕ ಅಥವಾ ಅನಿಲದಿಂದ ಇದು ನೇರವಾಗಿ ಘನಕ್ಕೆ ಅನ್ನೋದಂತ ಪರಿವರ್ತನೆ ಆಗ್ತದೆ. ಇದು ಘನದಿಂದ ದ್ರವಕ್ಕೆ ಪರಿವರ್ತನೆ ಆಗೋದಿಲ್ಲ, ಅನಿಲಕ್ಕೆ ಬರ್ತದೆ. ಅನಿಲದಿಂದ ದ್ರವಕ್ಕೆ ಪರಿವರ್ತನೆ ಆಗೋದಿಲ್ಲ, ಅದು ಘನಕ್ಕೆ ಬರ್ತದೆ. ಅದಕ್ಕೆ ನಾವು ಏನು ಕರಿತೀವಿ ಅಂತಾರೆ, ಅದಕ್ಕೆ ಉತ್ಪತನ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ನೆಕ್ಸ್ಟ್ ಏನದ ಅಂತಾರೆ, ಕರ್ಪೂರ ಮತ್ತು ಅಮೋನಿಯಂ ಕ್ಲೋರೈಡ್ ಯಾವ ಕ್ರಿಯೆಗೆ ಉದಾಹರಣೆಗಳು? ಬಾಷ್ಪೀಕರಣ, ಘನೀಕರಣ, ಉತ್ಪತನ ಮತ್ತು ಕರಗುವಿಕೆ. ಅದೇನದ ಅಂತ ಉತ್ಪತನ ಕ್ರಿಯೆಗೆ ಉದಾಹರಣೆ. ಯಾಕಂತಾರೆ ಈಗ ಕರ್ಪೂರವನ್ನ ನಾವು ಕರಗಿಸಿದಾಗ, ಅದಕ್ಕೆ ಉರಿಸಿದಾಗ ಅವಾಗ ಕರ್ಪೂರ ಏನದ ಅಂತಾರೆ ದ್ರವ ಸ್ಥಿತಿಗೆ ಪರಿವರ್ತನೆ ಆಗೋದಿಲ್ಲ, ಅದು ನೇರವಾಗಿ ಅನಿಲ ಸ್ಥಿತಿಗೆ ಪರಿವರ್ತನೆ ಆಗ್ತದೆ. ಆದ್ದರಿಂದ ಅದು ಉತ್ಪತನ ಕ್ರಿಯೆಗೆ ಏನದ ಅಂತಾರೆ ಉದಾಹರಣೆಯನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್, ದ್ರವ್ಯದ ಕಣಗಳ ನಡುವಿನ ಅಂತರ ಹೆಚ್ಚಾದಂತೆ ಅವುಗಳ ನಡುವಿನ ಆಕರ್ಷಣಾ ಶಕ್ತಿ ಏನಾಗುತ್ತದೆ? ಅಂದ್ರೆ ದ್ರವ್ಯದ ಕಣಗಳ ನಡುವಿನ ಅಂತರ ಹೆಚ್ಚಾದಂತೆ ಅವುಗಳ ನಡುವಿನ ಆಕರ್ಷಣಾ ಶಕ್ತಿ ಏನಾಗುತ್ತದೆ? ಹೆಚ್ಚಾಗುತ್ತದೆ, ಕಡಿಮೆ ಆಗುತ್ತದೆ, ಸ್ಥಿರವಾಗಿರುತ್ತದೆ, ಸೊನ್ನೆವಾಗುತ್ತದೆ. ಅದು ಏನದ ಅಂತಾರೆ ಕಡಿಮೆ ಆಗುತ್ತದೆ, ಕಡಿಮೆಯಾಗುತ್ತದೆ.
ನೆಕ್ಸ್ಟ್ ಪ್ರಶ್ನೆ, ಕುದಿಯುವ ಬಿಂದುವಿನ ಕೆಳಗಿರುವ ಯಾವುದೇ ತಾಪದಲ್ಲಿ ದ್ರವ್ಯವು ಅನಿಲವಾಗಿ ಬದಲಾಗುವ ಪ್ರಕ್ರಿಯೆಗೆ ಏನೆನ್ನುವರು? ಕುದಿಯುವ ಬಿಂದು ಅದಕ್ಕಿಂತ ಕೆಳಗಿರುವ ಆ ತಾಪಮಾನದಲ್ಲಿ ದ್ರವ್ಯವು ಅನಿಲವಾಗಿ ಪರಿವರ್ತನೆಯಾಗುವ ಪ್ರಕ್ರಿಯೆಗೆ ಏನೆಂದು ಏನದ ಅಂತ ಕರೆಯಲಾಗ್ತದೆ? ಸಾಂದ್ರೀಕರಣ, ಉತ್ಪತನ, ಬಾಷ್ಪೀಕರಣ, ಘನೀಕರಣ. ಅದಕ್ಕೆ ಏನದ ಅಂತಾರೆ? ಬಾಷ್ಪೀಕರಣ ಅಂತ ಹೇಳಿ ಏನದ ಅಂತಾರೆ ಕರೆಯಲಾಗ್ತದೆ. ಕುದಿಯುವ ಬಿಂದು ತಲುಪುವ ಮೊದಲು ಅದೇನದಂತ ಆವಿ ಆಗ್ತದೆ. ಅದಕ್ಕೆ ಏನದ ಅಂತಾರೆ? ಬಾಷ್ಪೀಕರಣ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ನೆಕ್ಸ್ಟ್ ಏನದ ಅಂತಾರೆ, ಬಾಷ್ಪೀಕರಣ ದರದ ಮೇಲೆ ಪರಿಣಾಮ ಬೀರುವ ಅಂಶಗಳಲ್ಲಿ ಸೇರದ ಅಂಶ ಯಾವುದು? ಅಂದ್ರೆ ಬಾಷ್ಪೀಕರಣದ ಮೇಲೆ ಪರಿಣಾಮ ಬೀರದ ಅಂಶಗಳಲ್ಲಿ ಯಾವ್ದೇನದ ಅಂತರ ಅಂಶಗಳಲ್ಲಿ ಸೇರುವುದಿಲ್ಲ. ಮೇಲ್ಮೈ ವಿಸ್ತೀರ್ಣ, ತಾಪಮಾನ, ಗಾಳಿಯ ವೇಗ, ರಾಸಾಯನಿಕ ಗುಣಗಳು. ಅದು ಯಾವ್ದು ಅಂತಾರೆ? ರಾಸಾಯನಿಕ ಗುಣಗಳು. ಆ ರಾಸಾಯನಿಕ ಗುಣಗಳು ಬಾಷ್ಪೀಕರಣ ದರದ ಮೇಲೆ ಪ್ರಭಾವವನ್ನು ಬೀರೋದಿಲ್ಲ. ಮೇಲ್ಮೈ ವಿಸ್ತೀರ್ಣ ಪ್ರಭಾವ ಬೀರುತ್ತದೆ, ತಾಪಮಾನದ ಪ್ರಭಾವ ಬೀರುತ್ತದೆ ಮತ್ತು ಗಾಳಿಯ ವೇಗದಿಂದ ಪ್ರಭಾವ ಬೀರುತ್ತದೆ. ಆದರೆ ರಾಸಾಯನಿಕ ಗುಣಗಳಿಂದ ಪ್ರಭಾವವನ್ನು ಬೀರುವುದಿಲ್ಲ. ಮೇಲ್ಮೈ ವಿಸ್ತೀರ್ಣ ಹೆಚ್ಚಾದಂತೆ ಬಾಷ್ಪೀಕರಣದ ಪ್ರಮಾಣ ಏನಾಗುತ್ತದೆ? ಮೇಲ್ಮೈ ವಿಸ್ತೀರ್ಣ ಹೆಚ್ಚಿದಾದಾಗ ಅವಾಗ ಬಾಷ್ಪೀಕರಣದ ಪ್ರಮಾಣ ಏನಾಗುತ್ತದೆ? ಅಂದ್ರೆ ಆವಿ ಆಗ್ತಕ್ಕಂಥ ಪ್ರಮಾಣ ಏನಾಗ್ತದೆ ಅಂತಾರೆ? ಕಡಿಮೆ ಆಗ್ತದ, ಹೆಚ್ಚಿಗೆ ಆಗ್ತದ, ಸ್ಥಿರವಾಗ್ತದ ಅಥವಾ ಸೊನ್ನೆವಾಗುತ್ತದೆ. ಅದು ಕೂಡ ಹೆಚ್ಚಾಗುತ್ತದೆ. ಯಾವಾಗ ಏನದ ಅಂತಾರೆ? ಬಾಷ್ಪೀಕರಣದ ಮೇಲ್ಮೈ ವಿಸ್ತೀರ್ಣ ಹೆಚ್ಚಿದಾಗ ಅದರ ಪ್ರಭಾವದಿಂದ ಬಾಷ್ಪೀಕರಣ ದರವು ಕೂಡ ಏನದ ಅಂತಾರೆ? ಅದು ಹೆಚ್ಚಾಗುತ್ತದೆ. ನಾವು ಬಟ್ಟೆಗಳನ್ನ ಏನದ ಅಂತಾರೆ ಒಣಗಿಸ್ಬೇಕಂತಾರೆ, ಅದಕ್ಕೆ ಒಂದೇ ತಲ್ಲಿ ಏನದ ಅಂತಾರ ಗುಂಪು ಮಾಡಿ ಹಾಕೋದಿಲ್ಲ. ಅದಕ್ಕೆ ಏನ್ ಮಾಡ್ತೀವಿ ಅಂದ್ರೆ ಹಿಂಗೆ ಹರಡಿಸಿ ಹಾಕ್ತೀವಿ. ಆದ್ದರಿಂದ ಅದು ಕಡಿಮೆ ಸಮಯದಲ್ಲಿ ಏನದ ಅಂತ ಒಣಗುತ್ತದೆ. ಯಾಕಂತಾರೆ ಮೇಲ್ಮೈ ವಿಸ್ತೀರ್ಣ ಹೆಚ್ಚಿಗೆ ಆದಾಗ ಬಾಷ್ಪೀಕರಣ ದರವು ಕೂಡ ಹೆಚ್ಚಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ ಏನದ ಅಂತಂದ್ರೆ, ಗಾಳಿಯಲ್ಲಿನ ತೇವಾಂಶದ ಪ್ರಮಾಣ ಹೆಚ್ಚಾದಂತೆ ಬಾಷ್ಪೀಕರಣ ಪ್ರಮಾಣ ಏನಾಗುತ್ತೆ ಅಂತಾರೆ? ಅದು ಕಡಿಮೆ ಆಗುತ್ತದೆ. ಗಾಳಿಯಲ್ಲಿರ್ತಕ್ಕಂಥ ತೇವಾಂಶ ಅಂದ್ರೆ ನೀರಿನ ಅಂಶ, ಅದರ ಪ್ರಮಾಣ ಹೆಚ್ಚಿಗಾಯ್ತಂದ್ರೆ ಬಾಷ್ಪೀಕರಣ ದರ ಅದು ಕಡಿಮೆ ಆಗ್ತದೆ. ಯಾಕಂತಂದ್ರೆ ಯಾವಾಗ ಒಂದು ಹಗ್ಗದ ಮೇಲೆ ನಾವು ಬಟ್ಟೆಗಳನ್ನ ಹಾಕಿದಾಗ ಅಲ್ಲಿ ನೀರಿನ ಅಂಶ ಹೆಚ್ಚಿಗಿತ್ತಂದ್ರೆ ಅದು ಒಣಗ್ಬೇಕಂತಾರೆ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳುತ್ತೆ. ಆದ್ದರಿಂದ ಬಾಷ್ಪೀಕರಣ ದರ ಏನಾಗ್ತದೆ ಅಂತಾರೆ? ಅದು ಕಡಿಮೆ ಆಗುತ್ತದೆ. ನೆಕ್ಸ್ಟ್, ಗಾಳಿಯ ವೇಗ ಹೆಚ್ಚಾದಂತೆ ಬಾಷ್ಪೀಕರಣ ಪ್ರಮಾಣ ಏಕೆ ಹೆಚ್ಚಾಗುತ್ತದೆ? ಆಪ್ಷನ್ ಸಿ, ನೀರಿನ ಹನಿಗಳು ಗಾಳಿಯಿಂದ ಹೊರಹಾಕಲ್ಪಡುತ್ತವೆ, ನೀರಿನ ಕಣಗಳು ಹೆಚ್ಚು ವೇಗವಾಗಿ ಚಲಿಸುತ್ತವೆ, ನೀರಿನ ಮೇಲ್ಮೈ ಮೇಲೆ ನೀರಿನ ಆವಿ ಕಣಗಳು ಕಡಿಮೆ ಆಗುತ್ತವೆ, ಗಾಳಿಯ ಒತ್ತಡ ಹೆಚ್ಚಾಗುತ್ತದೆ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ನೀರಿನ ಮೇಲ್ಮೈ ಮೇಲೆ ನೀರಿನ ಆವಿ ಕಣಗಳು ಕಡಿಮೆ ಆಗುತ್ತವೆ. ಆದ್ದರಿಂದ ಗಾಳಿ ವೇಗ ಹೆಚ್ಚಾದಂತೆ ಬಾಷ್ಪೀಕರಣದ ಪ್ರಮಾಣ ಕೂಡ ಹೆಚ್ಚಾಗುತ್ತದೆ. ನೆಕ್ಸ್ಟ್, ಬಾಷ್ಪೀಕರಣವು ಯಾವ ಪರಿಣಾಮವನ್ನು ಉಂಟು ಮಾಡುತ್ತದೆ?
ಉಷ್ಣತೆ ಹೆಚ್ಚಾಗುತ್ತದೆ, ತಂಪಾಗುವಿಕೆ ಉಂಟು ಮಾಡುತ್ತದೆ, ಘನೀಕರಣ ಉಂಟು ಮಾಡುತ್ತದೆ, ಒತ್ತಡವನ್ನು ಉಂಟು ಮಾಡುತ್ತದೆ. ತಂಪಾಗುವಿಕೆಯನ್ನು ಉಂಟು ಮಾಡುತ್ತದೆ. ಆ ತಂಪಾಗುವಿಕೆ ಅದೇನು ಮಾಡ್ತದೆ ಅಂದ್ರೆ ಉಂಟು ಮಾಡುತ್ತದೆ. ನೆಕ್ಸ್ಟ್, ತೆರೆದ ಪಾತ್ರೆಯಲ್ಲಿ ದ್ರವವು ಯಾವಾಗಲೂ ತಣ್ಣಗಾಗಲು ಕಾರಣವೇನು? ಕಣಗಳು ಶಾಖವನ್ನು ಹೀರಿಕೊಳ್ಳುತ್ತವೆ, ಕಣಗಳು ಮೇಲ್ಮೈಯಿಂದ ಹೊರಹೋಗುವ ಸುತ್ತಮುತ್ತಲಿನ ಶಾಖವನ್ನು ಹೀರಿಕೊಳ್ಳುತ್ತವೆ, ಕಣಗಳು ವೇಗವಾಗಿ ಘನೀಕರಣಿಸುತ್ತವೆ, ಕಣಗಳು ಹೆಚ್ಚು ಚಲನಶಕ್ತಿಯನ್ನು ಹೊಂದಿರುತ್ತವೆ. ಕಣಗಳು ಮೇಲ್ಮೈಯಿಂದ ಹೊರಹೋಗಲು ಸುತ್ತಮುತ್ತಲಿನ ಶಕ್ತಿಯನ್ನು ಅಂದರೆ ಶಾಖವನ್ನು ಹೀರಿಕೊಳ್ಳುತ್ತವೆ. ಆದ್ದರಿಂದ ಆ ಒಂದು ದ್ರವವು ಯಾವಾಗಲೂ ಏನದ ಅಂತಾರೆ ತಣ್ಣಗು ಆಗಲು ಏನದ ಅಂತಾರೆ ಕಾರಣವನ್ನು ಹೊಂದಿರತಕ್ಕಂಥದ್ದು. ಬಾಷ್ಪೀಕರಣದಿಂದ ತಂಪಾಗುವಿಕೆಗೆ ಒಂದು ಉದಾಹರಣೆ ಯಾವುದು? ಬಾಷ್ಪೀಕರಣದಿಂದ ತಂಪಾಗುವಿಕೆಗೆ ಒಂದು ಉದಾಹರಣೆ ಅಂತಂದ್ರೆ ಐಸ್ ಕ್ಯೂಬ್ಸ್ ಬಿಸಿ ಮಾಡುವುದು, ಕೈಗಳಿಗೆ ಅಸಿಟೋನ್ ಹಾಕಿದಾಗ ತಂಪಾದ ಅನುಭವ, ನೀರನ್ನು ಕುದಿಸುವುದು, ಮೋಡಗಳು ರೂಪುಗೊಳ್ಳುವುದು. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಕೈಗಳಿಗೆ ಅಸಿಟೋನ್ ಹಾಕಿದಾಗ ಆ ಒಂದು ಅಸಿಟೋನ್ ಕೈಲಿನ ಶಕ್ತಿಯನ್ನು ಅಥವಾ ಸುತ್ತಮುತ್ತಲಿನ ಶಾಖವನ್ನು ಹೀರಿಕೊಂಡು ಅದು ಆವಿಯಾಗುತ್ತದೆ. ಆವಾಗ ಕೈ ಅನ್ನೋದು ತಂಪಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಬೇಸಿಗೆಯಲ್ಲಿ ಹತ್ತಿ ಬಟ್ಟೆಗಳನ್ನು ಧರಿಸಲು ಏಕೆ ಸಲಹೆ ನೀಡಲಾಗುತ್ತದೆ? ಯಾಕೆ ಅನ್ನೋದು ಅಂತಾರೆ ಬೇಸಿಗೆ ದಿನಗಳಲ್ಲಿ ಹತ್ತಿ ಬಟ್ಟೆಗಳನ್ನು ಧರಿಸಲು ಸಲಹೆಯನ್ನು ನೀಡಲಾಗ್ತದೆ ಅಂತಾರೆ. ಹತ್ತಿ ಬಟ್ಟೆಗಳು ಹೆಚ್ಚು ತೂಕವನ್ನು ಹೊಂದಿರುತ್ತವೆ. ಬಿ, ಹತ್ತಿ ಬಟ್ಟೆಗಳು ನೀರನ್ನು ಸುಲಭವಾಗಿ ಹೀರಿಕೊಳ್ಳುತ್ತವೆ ಮತ್ತು ಬಾಷ್ಪೀಕರಣಕ್ಕೆ ಸಹಾಯ ಮಾಡುತ್ತವೆ. ಮತ್ತು ಸಿ, ಹತ್ತಿ ಬಟ್ಟೆಗಳು ಶಾಖವನ್ನು ಹೀರಿಕೊಳ್ಳುತ್ತವೆ. ಡಿ, ಹತ್ತಿ ಬಟ್ಟೆಗಳು ಕಡಿಮೆ ಬೆಲೆಗೆ ಸಿಗುತ್ತವೆ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಹತ್ತಿ ಬಟ್ಟೆಗಳು ನೀರನ್ನು ಸುಲಭವಾಗಿ ಹೀರಿಕೊಳ್ಳುತ್ತವೆ ಮತ್ತು ಬಾಷ್ಪೀಕರಣಕ್ಕೆ ಸಹಾಯವನ್ನು ಮಾಡುತ್ತವೆ. ನೆಕ್ಸ್ಟ್ ಪ್ರಶ್ನೆ, ಮಂಜುಗಡ್ಡೆ ತುಂಬಿದ ಗ್ಲಾಸ್ನ ಹೊರಗೆ ನೀರಿನ ಹನಿಗಳನ್ನು ಏಕೆ ಕಾಣುತ್ತೇವೆ? ಅಂದ್ರೆ ಅತಿ ತಂಪಾಗಿರ್ತಕ್ಕಂಥ ಗಾಜಿನ ಪಾತ್ರೆ ಹೊರ ಮೇಲ್ಮೈನಲ್ಲಿ ಅಥವಾ ಮಂಜುಗಡ್ಡೆ ತುಂಬಿರ್ತಕ್ಕಂಥ ಗ್ಲಾಸಿನ ಹೊರ ಮೇಲ್ಮೈನಲ್ಲಿ, ಇಲ್ಲಿ ಹೊರ ಮೇಲ್ಮೈನಲ್ಲಿ ಏನು ಕಾಣ್ತೀವಿ ಅಂತಾರೆ ನೀರಿನ ಹನಿಗಳನ್ನು ಕಾಣುತ್ತೇವೆ ಏಕೆ? ಅದಕ್ಕೆ ಏನದ ಅಂತಾರೆ ಆಪ್ಷನ್ಸ್ ಎ, ಗಾಜಿನ ಒಳಗಿನ ನೀರು ಸೋರಿಕೆಯಾಗುತ್ತದೆ, ಗಾಳಿಯಲ್ಲಿ ನೀರಿನ ಆವಿ ತಂಪಾದ ಗಾಜಿನ ಸಂಪರ್ಕಕ್ಕೆ ಬಂದಾಗ ಘನೀಕರಿಸುತ್ತದೆ, ಗಾಜಿನ ಮೇಲ್ಮೈಯಲ್ಲಿ ಧೂಳು ಸಂಗ್ರಹಗೊಳ್ಳುತ್ತದೆ, ಐಸ್ ಕರಗಿ ಹನಿಗಳಾಗಿ ಪರಿವರ್ತನೆಯಾಗುತ್ತದೆ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಗಾಳಿಯಲ್ಲಿರುವ ನೀರಿನ ಅಂದ್ರೆ ಗಾಳಿಯಲ್ಲಿರುವ ನೀರಾವಿಯ ಕಣಗಳು ಆ ತಂಪಾದ ಲೋಟದ ಹತ್ತಿರ ಬಂದಾಗ ತನ್ನ ಶಕ್ತಿಯನ್ನು ಕಳೆದುಕೊಳ್ಳುತ್ತವೆ, ಅಂದ್ರೆ ಘನೀಕರಿಸುತ್ತವೆ. ನೆಕ್ಸ್ಟ್ ಪ್ರಶ್ನೆ, ಯಾವಾಗ ಏನದ ಅಂತಾರ, ಕುದಿಯುವ ನೀರು ಅಥವಾ ಹಬೆ ಇವುಗಳಲ್ಲಿ ಯಾವುದು ಹೆಚ್ಚು ಸುಟ್ಟ ಗಾಯಗಳನ್ನು ಉಂಟು ಮಾಡುತ್ತದೆ? ಕುದಿಯುವ ನೀರು ಮತ್ತು ಹಬೆ ಇವುಗಳಲ್ಲಿ ಯಾವುದು ಏನದ ಅಂತಾರೆ ಹೆಚ್ಚು ಸುಟ್ಟ ಗಾಯಗಳನ್ನು ಉಂಟು ಮಾಡುತ್ತದೆ ಅಂತಾರೆ. ಕುದಿಯುವ ನೀರು, ಹಬೆ, ನೀರಿನ ಆವಿ ಎರಡೂ ಒಂದೇ ಪರಿಣಾಮ ಬೀರುತ್ತದೆ, ಯಾವುದೂ ಅಲ್ಲ. ಅದು ಯಾವುದು ಅಂತಾರೆ ಹಬೆ. ಹಬೆ ಏನ್ ಮಾಡ್ತದೆ ಅಂತಾರೆ, ಕುದಿಯುವ ನೀರು ಅಥವಾ ಹಬೆ ಇವುಗಳಲ್ಲಿ ಯಾವುದು ಹೆಚ್ಚು ಪರಿಣಾಮ ಉಂಟು ಮಾಡ್ತದೆ ಅಂತಾರೆ, ಅದು ಸುಟ್ಟ ಗಾಯಗಳನ್ನು ಉಂಟು ಮಾಡ್ತದೆ ಅಂತಾರೆ. ಹಬೆಯು ಹೆಚ್ಚು ಏನದ ಅಂತಾರೆ ಸುಟ್ಟ ಗಾಯಗಳನ್ನು ಉಂಟು ಮಾಡುತ್ತದೆ. ಹಬೆ ಅಂತಾರೆ ಅದು ನೀರಾವಿ. ನೀರಾವಿ ಹೆಚ್ಚು ಏನದ ಅಂತಾರೆ ಸುಟ್ಟ ಗಾಯಗಳನ್ನು ಉಂಟು ಮಾಡುತ್ತದೆ. ದ್ರವ್ಯದ ಎರಡು ಹೆಚ್ಚುವರಿ ಸ್ಥಿತಿಗಳು ಯಾವುವು? ದ್ರವ್ಯದ ಎರಡು ಹೆಚ್ಚುವರಿ ಸ್ಥಿತಿಗಳು ಅಂತಾರೆ ಪ್ಲಾಸ್ಮಾ ಮತ್ತು ಬೋಸ್ ಐನ್ಸ್ಟೈನ್ ಕಂಡೆನ್ಸೇಟ್. ಇವೇನು ಅಂತಾರೆ ದ್ರವ್ಯದ ಎರಡು ಹೆಚ್ಚುವರಿ ಸ್ಥಿತಿಗಳನ್ನು ಹೊಂದಿರತಕ್ಕಂಥದ್ದು. ಇಲ್ಲಿಯವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲ ಭಾವಿ ಶಿಕ್ಷಕರಿಗೆ ಧನ್ಯವಾದಗಳು.